ನನಗೆ ಬಂತು.
ಮಜಾಕ್ ಮಾಡ್ಬಾರ್ದಲ್ಲ ಪಾಗಲ್ ಸುಳೆ ಮಕ್ಕಳ ಒಯ್ದು.
ಎಲ್ಲರಿಗೂ ನನ್ನ ಮೊದಲನೇ ಯೂಟ್ಯೂಬ್ ಬ್ಲಾಗಿಗೆ ಸ್ವಾಗತ ಸುಸ್ವಾಗತ. ಸೊ ಆಟ ಟಾಪಿಕ್ ಏನಪ್ಪಾ ಅಂದ್ರೆ, ಸುತ್ತಲೂ ಐದು ಜನ ನಿಂತು ಬಾಟಲ್ ಅನ್ನ ತಿರುಗಿಸಿ ಆ ಬಾಟಲ್ ಬೂಚ್ ಯಾವ ಕಡೆ ನಿಂದಿರುತ್ತೋ ಅವರಿಗೆ ಆ ಬಾಲಿಂದ ಹೊಡಿಬೇಕು. ಸೊ ವಿಡಿಯೋ ತುಂಬಾ ಇಂಟ್ರೆಸ್ಟ್ ಆಗಿದೆ, ಯಾರು ಮಿಸ್ ಮಾಡ್ಕೋಬೇಡಿ, ಕೊನೆ ತನಕ ನೋಡಿ. ಬನ್ನಿ ಈಗ ಎಲ್ಲರೂ ಬಂದಿದ್ದೀವಿ, ವಿಡಿಯೋ ಅನ್ನು ಸ್ಟಾರ್ಟ್ ಮಾಡೋಣ.
ಈ ನನ್ನ ಮಕ್ಕಳು ಅಣ್ಣ ಅನ್ನ ತಿಂತಾರ, ಏಲ್ ತಿಂತಾರಣ್ಣ ಈ ನನ್ನ ಮಕ್ಕಳು.
ಹೋಗಡಲ್ಲ ಕೊಡು.
ಗೈಸ್, ಎಟ್ಟನಾದ್ರೂ ಎಲ್ಲರಿಗೂ ಏಟ್ ಬಿದ್ದಿದೆ, ಇವನಿಗೆ ಮಾತ್ರ ಏಟ್ ಬಿದ್ದಿಲ್ಲ.
ಇವಾಗ ಹೊಡಿತೀನಿ ನಾನು.
ಸಾರಿ ಬಾನ್
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ನನಗೆ ಬಂತು.
ಮಜಾಕ್ ಮಾಡ್ಬಾರ್ದಲ್ಲ ಪಾಗಲ್ ಸುಳೆ ಮಕ್ಕಳ ಒಯ್ದು.
ಸೊ ವಿಡಿಯೋ ಹೇಗೆ ಅನಿಸ್ತಂತೆ ಎಲ್ಲರೂ ಕಮೆಂಟ್ ಮಾಡಿ.
ವಿಡಿಯೋ ಅಣ್ಣ ಅದ ವಿಡಿಯೋ ಅದ.
ಸೊ ಮುಂದಿನ ವಿಡಿಯೋದಲ್ಲಿ ಯಾವ ತರ ಚಾಲೆಂಜ್ ಮಾಡ್ಬೇಕಂತ ನೀವೇ ಕಮೆಂಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ.
ಓಕೆನಾ?